Audio Jungle.
ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳ ಹೋಬಳಿ ಕೇಂದ್ರದಲ್ಲಿ ಮಾಳೇನಹಳ್ಳಿ ನವೀನ್ ಮಾಲೀಕತ್ವದ ಪುನರ್ವಿಕ ಫರ್ನಿಚರ್ ಶೋರೂಮ್ ಲೋಕಾರ್ಪಣೆಗೊಂಡಿತು. ಈ ಕಾರ್ಯಕ್ರಮವನ್ನು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಉದ್ಘಾಟಿಸಿ ಮಾತನಾಡಿ, ಗ್ರಾಮಾಂತರ ಪ್ರದೇಶದ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಎಂಬ ದೃಷ್ಟಿಯಿಂದ ನಿಮ್ಮೂರಿನಲ್ಲಿ ಪುನರ್ವಿಕ ಶೋರೂಮ್ ಲೋಕಾರ್ಪಣೆಗೊಂಡಿದೆ ಎಂದರು. ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಸಾರ್ವಜನಿಕರು ತಮಗೆ ಬೇಕಾದ ವಸ್ತುಗಳನ್ನು ಕೈಗೆಟುಕುವ ಬೆಲೆಯಲ್ಲಿ ಗೃಹೋಪಯೋಗಿ ವಸ್ತುಗಳನ್ನು ಖರೀದಿಸಿ ಇದರ ಸದುಪಯೋಗ ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ, ಜೆಡಿಎಸ್ ಮುಖಂಡರಾದ ಪುನರ್ವಿಕ ನವೀನ್,
ಸಿ ಎನ್ ಬಾಲಕೃಷ್ಣ ಗೌಡ್ರಿಗೆ, ಸಿ ಎನ್ ಬಾಲಕೃಷ್ಣ ಗೌಡ್ರಿಗೆ, ಜೆಡಿಎಸ್ ಸಿ ಎನ್ ಬಾಲಕೃಷ್ಣ ಗೌಡ್ರಿಗೆ, ಪುನರ್ವಿಕ ನವೀನ್ ಕುಮಾರ್.
ಶ್ರೀ ಬಾಹುಬಲಿ ಸ್ವಾಮಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಶುಭ ದಿವಸ ಐತಿಹಾಸಿಕ ಶ್ರವಣಬೆಳಗೊಳ ಕೇಂದ್ರದಲ್ಲಿ ಪುನರ್ವಿಕ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ಸ್ ಉದ್ಯಮವನ್ನು ಸನ್ಮಾನ್ಯ ಶ್ರೀ ನವೀನ್ ಅವರು ಪ್ರಾರಂಭ ಮಾಡಿರುವಂಥ ಒಂದು ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂಥ ನಮ್ಮ ಎ ಪಿ ಸಿ ಎಫ್ ಎಸ್ನ ನಿರ್ದೇಶಕರಾದಂಥ ಜಗದೀಶ್ ಅವರು, ಅದೇ ರೀತಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಶ್ರೀಮತಿ ರೋಹಿತ್ ಅವರು ಹಾಗೂ ಎಲ್ಲ ಸ್ಥಳೀಯ ಎಲ್ಲ ಆತ್ಮೀಯ ಬಂಧುಗಳೇ, ಈ ಒಂದು ಪುನರ್ವಿಕ ಉದ್ಯಮದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂಥ ಎಲ್ಲ ನೌಕರ ವರ್ಗದವರೇ, ಮಾಧ್ಯಮದ ಮಿತ್ರರೇ, ನವೀನ್ ಅವರು ಈ ಒಂದು ಉದ್ಯಮ ಕ್ಷೇತ್ರದಲ್ಲಿ ಗಣನೀಯವಾದಂಥ ಒಂದು ಸಾಧನೆಯನ್ನು ಮಾಡೋದ್ರ ಮೂಲಕ ಗ್ರಾಮೀಣ ಪ್ರದೇಶಕ್ಕೆ ಒಂದು ನಿಗದಿತವಾದಂಥ ಒಂದು ದರದಲ್ಲಿ ಫರ್ನಿಚರ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್ ಗೂಡ್ಸ್ಗಳನ್ನು ಗ್ರಾಹಕರಿಗೆ ಒಂದು ಸೇ ಕೊಡುವಂಥ ಒಂದು ಉದ್ಯಮವನ್ನು ಸ್ಥಾಪನೆ ಮಾಡಿದ್ದಾರೆ. ಈಗಾಗಲೇ ಚನ್ನರಾಯಪಟ್ಟಣ, ನುಗ್ಗೇಹಳ್ಳಿ, ಹಿರಿಸೇಮೆ ಕೂಡ ತುಂಬ ಚೆನ್ನಾಗಿ ಗ್ರಾಹಕರು ಈ ಒಂದು ಉದ್ಯಮದ ಮೂಲಕ ಖರೀದಿಯನ್ನು ಮಾಡ್ತಾ ಇದ್ದಾರೆ. ಶ್ರವಣಬೆಳಗೊಳದಲ್ಲೂ ಕೂಡ ಈ ಭಾಗದ ಜನರಿಗೆ ಈಗ ಇವತ್ತು ಬೆಂಗಳೂರಿಗೆ ಹೋಗಬೇಕು ಅನ್ನೋಂಗಿಲ್ಲ, ಸ್ಥಳದಲ್ಲೇ ಕೂತು ಇವತ್ತು ಫ್ರಿಡ್ಜ್ ಇರ್ಬೋದು, ಅಡುಗೆ ಸಂಬಂಧಂಥ ಪರಿಕರಗಳಿರ್ಬೋದು, ಫರ್ನಿಚರ್ಸ್ ಇರ್ಬೋದು, ಟಿ ವಿಗಳಿರ್ಬೋದು, ಎಲ್ಲ ತೆಗೆದುಕೊಳ್ಳುವಂಥ ಒಂದು ಅವಕಾಶ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಒಂದು ಸುಂದರವಾದಂಥ ಒಂದು ಶೋರೂಮನ್ನು ಇವತ್ತು ಉದ್ಯಮವನ್ನು ನಮ್ಮ ನವೀನ್ ಅವರು ಪ್ರಾರಂಭ ಮಾಡಿದ್ದಾರೆ. ನಾನು ಮತ್ತೊಮ್ಮೆ ಅವ್ರಿಗೆ ಧನ್ಯವಾದ, ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಿ, ನಮ್ಮ ಶಿವಣ್ಣವರು ಅನೇಕ ಮುಖಂಡರಿದ್ದಾರೆ. ಈ ಉದ್ಯಮ ಒಂದು ಯಶಸ್ವಿಯಾಗಿ ನಡೀಲಿ, ಈ ಭಾಗದ ಎಲ್ಲ ನಮ್ಮ ಗ್ರಾಹಕ ಬಂಧುಗಳಿಗೆ ಒಂದು ನಿಗದಿತ ದರದಲ್ಲಿ ಎಲ್ಲ ಒಂದು ಒಂದು ಇಲ್ಲಿಯ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ಸ್ಗಳು ಸಿಗುವಂಥದ್ದಕ್ಕಾಗಲಿ ಅಂತ ಶುಭ ಹಾರೈಸ್ತೇನೆ. ಸಂದರ್ಭದ ಮಾನ್ಯ ಕೃಷ್ಣ ಅವರು, ಇನ್ನು ಅನೇಕ ನಮ್ಮ ದಿವಿ ಎಲ್ಲ ಸ್ಥಳೀಯ ಅನೇಕ ಎಲ್ಲ ಮುಖಂಡರುಗಳು ಕೂಡ ಇದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳನ್ನ ತಿಳಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಟಿಎಪಿಎಂಎಸ್ ಮಾಜಿ ಉಪಾಧ್ಯಕ್ಷ ಸಿಜೆ ಜಗದೀಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಅನುರಾಧ ಲೋಹಿತ್ ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV forty six Malenadu news, Channarayapatna.